ಹಾಂ, ಸ್ಟಾರ್ಟ್ ಮಾಡೋಣ.
ಹ್ಮ್.
ಒಂದೂರಲ್ಲಿ ಒಬ್ಬ ಹುಡುಗಿ ಇರ್ತಾಳೆ.
ಹ್ಮ್. ಹ್ಮ್ ಹ್ಮ್.
ಆ ಹುಡುಗಿಗೆ ಸೌಂದರ್ಯನೇ ಇರೋದಿಲ್ಲ. ಅವಳು ನೋಡೋಕ್ಕೆ ಸ್ವಲ್ಪನೂ ಚೆನ್ನಾಗಿರಲ್ಲ. ಹೀಗಿರಬೇಕಾದ್ರೆ ಅವಳ ತಂದೆ ಅವಳಿಗೆ ಮದುವೆ ಮಾಡಬೇಕು ಅಂತ ಪ್ರಯತ್ನ ಮಾಡ್ತಾ ಇರ್ತಾನೆ. ಆ ಊರಲ್ಲಿ ಒಬ್ಬ ಶ್ರೀಮಂತ ವ್ಯಕ್ತಿ ಇರ್ತಾನೆ, ವ್ಯಾಪಾರಿ. ಅವನಿಗೊಬ್ಬಳ ತಾಯಿ ಇರ್ತಾಳೆ. ಅವರಿಬ್ಬರೇ ಮನೆಯಲ್ಲಿ ಜೀವನ ಮಾಡ್ತಾ ಇರ್ತಾರೆ. ಆ ಹುಡುಗಿನ ಆ ಶ್ರೀಮಂತ ವ್ಯಕ್ತಿ ಇಷ್ಟಪಟ್ಟು ಮದುವೆ ಮಾಡ್ಕೋತಾನೆ. ಅವಳು ಕುರೂಪಿಯಾಗಿರೋ ಕಾರಣ ಆ ಹುಡುಗನ ತಾಯಿಗೆ ಅವಳು ಕಂಡ್ರೆ ಸ್ವಲ್ಪನೂ ಇಷ್ಟ ಇರಲ್ಲ. ಅವಳು ಪ್ರತಿದಿನಾನೂ ಅವಳಿಗೆ ತುಂಬ ಕಾಟ ಕೊಡ್ತಾ ಇರ್ತಾಳೆ, ಹಿಂಸೆ ಮಾಡ್ತಾ ಇರ್ತಾಳೆ. ಆ ವ್ಯಾಪಾರಿ ಅವಳಿಗೆ ಎಷ್ಟು ಸಲ ಹೇಳಿದ್ರೂ ಅವಳ ಮೇಲೆ ಸ್ವಲ್ಪನೂ ದಯೆ ತೋರಿಸೋದೇ ಇಲ್ಲ. ಹೀಗೆ ನಡೀತಾ ಇರಬೇಕಾದ್ರೆ ಒಂದಿನ ಆ ವ್ಯಾಪಾರಿ ಪಕ್ಕದೂರಿಗೆ ಅಂತ ಕೆಲ್ಸಕ್ಕೆ ಹೋಗ್ತಾನೆ. ಸ್ವಲ್ಪ ದಿನಗಳ ಕಾಲ ಬರೋದಿಲ್ಲ ಅಂತ ಹೇಳ್ಬಿಟ್ಟು ಹೋಗ್ತಾನೆ. ಆ ಸಮಯ ನೋಡಿಕೊಂಡು ಅತ್ತೆ ಅವಳಿಗಿನ್ನೂ ತುಂಬಾ ಹಿಂಸೆ ಕೊಡೋದಕ್ಕೆ ಶುರು ಮಾಡ್ತಾಳೆ. ಪ್ರತಿದಿನವೂ ಬೈಯೋದು, ಹೊಡೆಯೋದು ಎಲ್ಲ ಮಾಡ್ತಾ ಇರ್ತಾಳೆ. ಇದೇ ಬೇಜಾರಲ್ಲಿ ಆ ಹುಡುಗಿ ಮನೆ ಬಿಟ್ಟು ಹೋಗ್ಬಿಡ್ತಾಳೆ. ಬೇರೆ ಊರಿಗೆ ಹೋಗೋಣ ಅಂತ ರೋಡಲ್ಲಿ ನಡ್ಕೊಂಡು ಹೋಗ್ತಾ ಇರ್ತಾಳೆ. ಅದೊಂದು ಕಾಡು ದಾರಿಯಾಗಿರುತ್ತೆ. ಆ ದಾರಿಯಲ್ಲಿ ಒಂದು ಗುಲಾಬಿ ಗಿಡ ಇರುತ್ತೆ. ಆ ಗಿಡ ಇವಳನ್ನು ನೋಡ್ಬಿಟ್ಟು ಮಾತಾಡುತ್ತೆ. ನೋಡಮ್ಮ ಹುಡುಗಿ, ನಾನು ಈ ಬಿಸಿಲಿಗೆ ಬಾಡ್ ಹೋಗ್ತಾ ಇದ್ದೀನಿ, ಸ್ವಲ್ಪ ನೀರು ತಂದು ಹಾಕ್ಬಿಟ್ಟು ಹೋಗು ನನಗೆ ಅಂತ ಬೇಡ್ಕೊಳ್ಳುತ್ತೆ. ಆಗ ಈ ಹುಡುಗಿ ಪಾಪ ಗುಲಾಬಿ ಗಿಡ ಅಂತನ್ಬಿಟ್ಟು ಪಕ್ಕದಲ್ಲಿರೋ ನದಿಯಿಂದ ಒಂದಷ್ಟು ನೀರನ್ನು ತಂದು ಆ ಗಿಡಕ್ಕೆ ಹಾಕ್ತಾಳೆ. ಆಗ ಆ ಗಿಡ ಒಣಗೋಗ್ತಾ ಇರೋದ್ರಿಂದ ಬಚಾವಾಗುತ್ತೆ. ಆ ಗಿಡ ತುಂಬ ಸಂತೋಷಪಟ್ಟು, ನಿನಗೇನಾದರೂ ಸಹಾಯ ಬೇಕಾದರೆ ನನ್ನ ಕೇಳು ಅಂತ ಹೇಳುತ್ತೆ. ಇವಳು ಸರಿ ಅಂತ ಹೇಳ್ಬಿಟ್ಟು ಮುಂದಕ್ಕೆ ಹೋಗ್ತಾಳೆ. ಹಾಗೆ ನಡ್ಕೊಂಡು ಹೋಗ್ತಾ ಇರಬೇಕಾದ್ರೆ ಅಲ್ಲೊಂದು ಇರುವೆ ಗೂಡು ಕಾಣಿಸುತ್ತೆ. ಆ ಇರುವೆ ಗೂಡಲ್ಲಿ ಎಷ್ಟೊಂದು ಇರುವೆಗಳಿರುತ್ತೆ. ಆ ಇರುವೆಗಳೆಲ್ಲನೂ ಹಸಿವಿನಿಂದ ಒದ್ದಾಡ್ತಾ ಇರ್ತವೆ. ನಮಗೆ ತಿನ್ನೋಕೆ ಊಟ ಇಲ್ಲ, ಸ್ವಲ್ಪ ಏನಾದರೂ ನಿನ್ನ ಹತ್ರ ಇದ್ದರೆ ನಮಗೆ ಕೊಟ್ಬಿಟ್ಟು ಹೋಗು ಅಂತ ಕೇಳ್ಕೊತವೆ. ಅವಳ ಕೈಯಲ್ಲಿ ಒಂದು ಹಿಡಿ ಸಕ್ಕರೆ ಇರುತ್ತೆ. ಅವಳ ಸಕ್ಕರೆನ ಆ ಇರುವೆಗಳಿಗೆ ಕೊಟ್ಬಿಟ್ಟು ತಿನ್ನೋಕೆ ಹೇಳ್ತಾಳೆ. ಆಗ ಇರುವೆಗಳೆಲ್ಲ ಅದನ್ನು ತಿಂದ್ಬಿಟ್ಟು ತಮ್ಮ ಹಸಿವಿನಿಂದ ಪಾರಾಗ್ತವೆ. ಆಗ ಅವೆಲ್ಲವೂ ಅವಳಿಗೆ ಧನ್ಯವಾದಗಳನ್ನ ಹೇಳ್ತವೆ. ಮತ್ತು ನಿನಗೇನಾದರೂ ಸಹಾಯ ಬೇಕಿದ್ದರೆ ನಮ್ಮನ್ನು ಕೇಳು ಅಂತ ಹೇಳ್ತವೆ. ಸರಿ, ಅವಳು ಆಯಿತು ಅಂತ ಒಪ್ಕೊಂಡು ಮತ್ತೆ ಮುಂದೆ ನಡ್ಕೊಂಡು ಹೋಗ್ತಾ ಇರ್ತಾಳೆ.
ಅಲ್ಲಿ ಒಂದು ದೊಡ್ಡ ಆನೆ ನಿಂತ್ಕೊಂಡಿರುತ್ತೆ. ಆ ಆನೆ ಜೋರಾಗಿ ಅಳ್ತಾ ಇರುತ್ತೆ. ಯಾಕಂದರೆ ಅದ್ರ ಕಾಲಿಗೆ ಒಂದು ದೊಡ್ಡ ಮುಳ್ಳು ಚುಚ್ಕೊಂಡ್ಬಿಟ್ಟಿರುತ್ತೆ. ಅದಕ್ಕೆ ಒಂದು ಹೆಜ್ಜೆನೂ ಮುಂದೆ ಇಡೋಕ್ಕಾಗ್ತಾ ಇರಲ್ಲ. ಆವಾಗ ಆನೆ ಅವಳ ಹತ್ರ ಕೇಳ್ಕೊಳ್ಳುತ್ತೆ, ನನ್ನ ಕಾಲಿಗೆ ಮುಳ್ಳು ಚುಚ್ಕೊಬಿಟ್ಟಿದೆ, ನಾನು ಎಷ್ಟು ಪ್ರಯತ್ನ ಪಟ್ಟರೂ ಆಚೆನೇ ಬರ್ತಾಯಿಲ್ಲ, ನೀನು ಹೇಗಾದರೂ ಮಾಡಿ ಆ ಮುಳ್ಳನ್ನು ತಕ್ಕೊಡು ಅಂತ ಕೇಳ್ಕೊಳ್ಳುತ್ತೆ. ಆಗ ಅವಳಿಗೆ ಆನೆ ಸ್ಥಿತಿನ ನೋಡಿ ಅಯ್ಯೋ ಪಾಪ ಅನಿಸುತ್ತೆ. ಹೋಗ್ಬಿಟ್ಟು ಆನೆ ಕಾಲಲ್ಲಿರೋ ಮುಳ್ಳನ್ನು ನಿಧಾನವಾಗಿ ಅದಕ್ಕೆ ನೋವಾಗ್ದಾಗೆ ಹೊರಗಡೆ ತೆಗಿತಾಳೆ. ಆಗ ಆನೆಗೆ ತುಂಬಾ ಸಂತೋಷ ಆಗುತ್ತೆ. ಅದು ಅವಳಿಗೆ ಒಳ್ಳೆಯದಾಗಲಿ ಅಂಥೇಳಿ ಆಶೀರ್ವಾದ ಮಾಡಿ ಕಳಿಸುತ್ತೆ. ಅವಳು ಹಾಗೆ ಮುಂದೆ ನಡ್ಕೊಂಡು ಹೋಗ್ತಾ ಇರಬೇಕಾದ್ರೆ ಅಲ್ಲೊಬ್ಳು ಅಜ್ಜಿ ಇರ್ತಾಳೆ. ಆ ಅಜ್ಜಿ ಒಂದು ಮೂಟೆನ ಹೊರೋದಕ್ಕಾಗ್ದಿರ ಕಷ್ಟಪಟ್ಕೊಂಡು ನಡೀತಾ ಇರ್ತಾಳೆ. ಅವಳು ಇವಳು ಸಹಾಯ ಬೇಡ್ತಾಳೆ, ನನಗೆ ಈ ಮೂಟೆನ ಹೊರಕ್ಕಾಗ್ತಾ ಇಲ್ಲ, ಒಂದು ಸ್ವಲ್ಪ ಎತ್ಕೊಡು ಅಂತ ಕೇಳ್ತಾಳೆ. ಆಗ ಅವಳು, ಎಷ್ಟು ದೂರ ಅಂತ ನೀನು ಇದನ್ನು ಹೊತ್ಕೊಂಡು ಹೋಗ್ತೀಯ ಅಜ್ಜಿ, ಮೊದಲೇ ನಿನಗೆ ವಯಸ್ಸಾಗಿದೆ, ಕೊಡು ನಾನೇ ಇದನ್ನು ತಂದ್ಕೊಡ್ತೀನಿ ಮನೆವರೆಗೂ ಅಂಥೇಳಿ ಅದನ್ನು ಎತ್ಕೊಂಡು ಅವಳ ಮನೆ ಸ್ವಲ್ಪ ದೂರದಲ್ಲಿರುತ್ತೆ, ಅಲ್ಲಿವರೆಗೂ ತೊಗೊಂಡೋಗಿ ಕೊಡ್ತಾಳೆ. ಆಗ ಅಜ್ಜಿ ಅವಳನ್ನ ಮನೆ ಒಳಗಡೆ welcome ಮಾಡ್ತಾಳೆ. ಅವಳು ಸಾಮಾನ್ಯವಾದ ಅಜ್ಜಿ ಆಗಿರೋದಿಲ್ಲ, ಅವಳೊಬ್ಳು ಮಂತ್ರವಾದಿ ಆಗಿರ್ತಾಳೆ. ಅವಳ ಹತ್ರ ಮಂತ್ರಸಿರೋ ಒಂದು ಹಣ್ಣಿರುತ್ತೆ. ಆ ಹಣ್ಣಿನ ಪ್ರಯೋಜನ ಏನಪ್ಪ ಅಂದರೆ, ಅದನ್ನು ಯಾರೇ ತಿಂದ್ರೂ ತುಂಬ ಸುಂದರವಾಗಿರೋ ವ್ಯಕ್ತಿಯಾಗಿ ಬದಲಾಗ್ಬಿಡ್ತಾರೆ. ಆ ಅಜ್ಜಿ ಅವಳಿಗೆ ಹೇಳ್ತಾಳೆ, ನೋಡಮ್ಮ, ನಾಳೆ ಬೆಳಗ್ಗೆ 5 ಗಂಟೆಗೆ ಎದ್ದು ಈ ಮನೆ ಹತ್ರ ಒಂದು ನದಿ ಇದೆ, ಆ ನದಿಯಲ್ಲಿ ನೀನು 3 ಸಲ ಮುಳುಗ್ಬಿಟ್ಟು ಆಮೇಲೆ ದೇವರ ಜಪ ಮಾಡಿ ಈ ಹಣ್ಣನ್ನು ತಿನ್ನಬೇಕು, ಆವಾಗ ನೀನು ತುಂಬ ಸುಂದರವಾಗಿರೋ ಹುಡುಗಿ ಆಗ್ತೀಯಾ ಅಂತ ಹೇಳ್ತಾಳೆ. ಆಗ ಈ ಹುಡುಗಿ ಆಯಿತು ಅಂತ ಒಪ್ಕೋತಾಳೆ. ರಾತ್ರಿ ಮಲ್ಕೊಂಬಿಟ್ಟು ಬೆಳಗ್ಗೆ 5 ಗಂಟೆಗೆ ಎದ್ದೇಳ್ತಾಳೆ. ಅಜ್ಜಿ ಹೇಳಿದ ಹಾಗೆ ಆ ನದಿ ಹತ್ರ ಹೋಗಿ ಅಲ್ಲಿ 3 ಸಲ ಮುಳುಗ್ತಾಳೆ. ಮುಳುಗ್ಬಿಟ್ಟು ನಂತರ ದೇವ್ರನ್ನ ಭಕ್ತಿಯಿಂದ ಪ್ರಾರ್ಥನೆ ಮಾಡ್ತಾಳೆ. ಮಾಡಿಬಿಟ್ಟು ಆ ಹಣ್ಣನ್ನು ತಿಂತಾಳೆ. ತಿಂದಿದ ತಕ್ಷಣವೇ ಅವಳಿಗೆ ಯಾವತ್ತೂ ಇಲ್ಲದಂತಹ ಅದ್ಭುತ ಸೌಂದರ್ಯ ಸಿಕ್ಬಿಡುತ್ತೆ. ಅವಳು ನೋಡೋದಕ್ಕೆ ತುಂಬಾ ಸುಂದರವಾಗಿ ಕಾಣಿಸ್ತಾ ಇರ್ತಾಳೆ, ಮೊದಲಿನ ಹಾಗೆ ಇರೋದೇ ಇಲ್ಲ. ನಂತರ ಅವಳು ತುಂಬ ಸಂತೋಷದಿಂದ ಅಜ್ಜಿಗೆ ಧನ್ಯವಾದ ಹೇಳಿ ಆ ಕಾಡಲ್ಲಿ ನಡ್ಕೊಂಡು ಹೋಗ್ತಾಳೆ. ಆ ಆನೆ ಅವಳನ್ನು ನೋಡುತ್ತೆ, ತುಂಬಾ ಸಂತೋಷ ಆಗುತ್ತೆ ಆ ಆನೆಗೆ. ಆ ಆನೆ ಏನು ಮಾಡುತ್ತೆ, ಅವಳಿಗೆ ಇನ್ನಷ್ಟು ಸುಂದರವಾಗಿರುವಂಥ ಸೀರೆ ಒಂದನ್ನು ಪ್ರೆಸೆಂಟ್ ಮಾಡುತ್ತೆ. ಅವಳು ಆ ಸೀರೆನ ಉಟ್ಕೊಂಡು ಇನ್ನಷ್ಟು ಸುಂದರವಾಗಿ ಕಾಣಿಸ್ತಾಳೆ. ಮತ್ತು ಮುಂದೆ ನಡ್ಕೊಂಡು ಹೋಗ್ತಾ ಇರ್ತಾಳೆ. ಆವಾಗ ಅಲ್ಲಿ ಆ ಇರುವೆಗಳ ಗೂಡು ಕಾಣಿಸುತ್ತೆ. ಆ ಇರುವೆಗಳೆಲ್ಲವೂ ಅವಳಿಗೆ ಹೊಳಿತಾ ಇರುವಂಥ ವಜ್ರದ ಆಭರಣಗಳನ್ನೆಲ್ಲ ಕೊಡ್ತವೆ.
ಆಗ ಅವಳು ಆ ಆಭರಣಗಳನ್ನೆಲ್ಲ ಧರಿಸ್ಕೋತಾಳೆ. ಅದನ್ನು ಧರಿಸ್ಕೊಂಡು ಅವಳು ರಾಜ್ಕುಮಾರಿ ಅಂತ ಕಾಣಿಸ್ತಾ ಇರ್ತಾಳೆ. ಆ ಇರುವೆಗಳಿಗೂ ಕೂಡ ಧನ್ಯವಾದ ಹೇಳಿ ಮತ್ತೆ ಮುಂದೆ ನಡ್ಕೊಂಡು ಹೋಗ್ತಾ ಇರ್ತಾಳೆ. ಆವಾಗ ಆ ಗುಲಾಬಿ ಗಿಡ ಇರುತ್ತಲ್ಲ, ಅದು ಸಿಗುತ್ತೆ. ಆ ಗುಲಾಬಿ ಗಿಡ ಅವಳಿಗೆ ತನ್ನಲ್ಲಿ ಅರಳಿರುವಂಥ ಸುಂದರವಾದ ಗುಲಾಬಿ ಹೂಗಳನ್ನೆಲ್ಲ ತಲೆಗೆ ಮುಡಿಸುತ್ತೆ. ಆವಾಗ ಅವಳು ಇನ್ನಷ್ಟು ಸುಂದರವಾಗಿರುವಂಥ ದೇವಕನ್ಯೆ ಥರ ಕಾಣಿಸೋದಕ್ಕೆ ಶುರು ಮಾಡ್ತಾಳೆ. ಸರಿ, ಇದೇ ರೀತಿ ಅವಳು ನಡ್ಕೊಂಡು ತನ್ನ ಮನೆಗೆ ಹೋಗ್ತಾಳೆ. ಮನೆಗೆ ಹೋದಾಗ ಅಷ್ಟರಲ್ಲಿ ಅವಳ ಗಂಡ ವಾಪಸ್ ಬಂದಿರ್ತಾನೆ. ಅವಳು ಎಲ್ಲಿ ಹೋದ್ಲು ಎಲ್ಲಿ ಹೋದ್ಲು ಅಂತ ಹುಡುಕ್ತಾ ಇರ್ತಾಳೆ. ಆವಾಗ ಇವಳು ಈ ರೀತಿ ಸುಂದರವಾಗಿ ಬಂದದ್ದನ್ನು ನೋಡಿ ಅವನಿಗೆ ತುಂಬಾ ಸಂತೋಷ ಆಗುತ್ತೆ. ಆದರೆ ಅವಳ ಅತ್ತೆಗೆ ಮಾತ್ರ ಅವಳನ್ನು ನೋಡಿ ತುಂಬಾ ಹೊಟ್ಟೆ ಕಿಚ್ಚಾಗುತ್ತೆ. ಇವಳು ಇಷ್ಟೊಂದು ಸುಂದರವಾಗಿ ಹೇಗಾಗ್ಬಿಟ್ಲು ಅಂತ ಹೇಳಿ ಆಮೇಲೆ ಅವಳ ಹತ್ರನೇ ಹೋಗಿ ಹೇಗಿದೆಲ್ಲ ಸಾಧ್ಯ ಆಯಿತು ಅಂತ ಕೇಳ್ಕೊತಾಳೆ. ಆಗ ಅವಳು ಹೇಳ್ತಾಳೆ, ನಾನು ಇದೇ ರೀತಿ ಕಾಡಲ್ಲಿ ಹೋಗಿದ್ದೆ, ಅಲ್ಲೊಬ್ಬಳು ಮುದುಕಿ ನನಗೆ ಈ ರೀತಿ ಹಣ್ಣು ಕೊಟ್ಟಳು, ಅದನ್ನು ತಿಂದಿದ್ರಿಂದ ನನಗೆ ಈ ರೀತಿ ಸೌಂದರ್ಯ ಬಂದಿದೆ ಅಂತ ಹೇಳ್ತಾಳೆ. ಆಗ ಆ ಅತ್ತೆಗೆ ತಾನು ಕೂಡ ಅಷ್ಟೇ ಸುಂದರವಾಗಿ ಕಾಣಿಸ್ಬೇಕು ಅಂತ ಆಸೆ ಶುರುವಾಗುತ್ತೆ. ಸರಿ, ಮತ್ತೆ ಮಾರನೇ ದಿನ ಅವಳ ಮನೆ ಬಿಟ್ಟು ಹೋಗ್ತಾಳೆ. ನಡ್ಕೊಂಡು ಹೋಗ್ತಾ ಇದ್ದಾಗ ಅಲ್ಲಿ ಗುಲಾಬಿ ಗಿಡ ಕಾಣಿಸುತ್ತೆ. ಆವತ್ತು ತುಂಬಾ ಬಿಸಿಲಿರುತ್ತೆ. ಆ ಗುಲಾಬಿ ಗಿಡ ಕೇಳುತ್ತೆ, ಇಲ್ಲಿ ತುಂಬಾ ಬಿಸಿಲಿದೆ, ನಾನು ಬಾಡ್ ಹೋಗ್ತಾ ಇದ್ದೀನಿ, ನನಗೊಂದು ಸ್ವಲ್ಪ ನೀರು ತಂದು ಹಾಕ್ಬಿಟ್ಟು ಹೋಗು ಅಂತ ಕೇಳುತ್ತೆ. ಆಗ ಆ ಅಮ್ಮ ಹೇಳ್ತಾಳೆ, ಏ ನನಗೆ ತುಂಬ ಕೆಲಸ ಇದೆ ಹೋಗು, ನಾನು ಬೇಗ ಹೋಗಿ ಸುಂದರವಾಗಿ ಬದಲಾಗಬೇಕು, ನಿನ್ನಗೆಲ್ಲ ನೀರು ಹಾಕ್ಕೊಂಡಿರೋದಕ್ಕೆ ನನಗೆ ಟೈಮ್ ಇಲ್ಲ ಅಂತ ಹೇಳ್ಬಿಟ್ಟು ಮುಂದಕ್ಕೆ ಹೊರಟೋಗ್ತಾಳೆ. ಆಗ ಅಲ್ಲಿ ಆ ಇರುವೆ ಗೂಡು ಕಾಣಿಸುತ್ತೆ. ಇರುವೆಗಳೆಲ್ಲ ಹಸಿವಿನಿಂದ ಅವಳ ಹತ್ರ ಏನಾದರೂ ತಿನ್ನಕ್ಕಿದ್ರೆ ಕೊಡು ಅಂತ ಕೇಳ್ಕೊತವೆ. ಅವಳ ಹತ್ರ ಆಹಾರ ಇದ್ರೂ ಬುತ್ತಿ ಕಟ್ಕೊಂಬಂದಿದ್ರೂ ಅವಳೊಂಚೂರು ಇರುವೆಗಳಿಗೆ ಕೊಡಲ್ಲ. ಏ ನನಗೆ ಹೊಟ್ಟೆ ಹಸಿತಾ ಇದೆ, ನಾನೇ ತಿನ್ನೋಕ್ಕಿದನ್ನ ಇಟ್ಕೊಂಡಿರೋದು, ನಿಮ್ಮ ಆಹಾರ ನೀವೇ ಸಂಪಾದನೆ ಮಾಡ್ಕೊ ಹೋಗಿ ಅಂತ ಬೈದ್ಬಿಟ್ಟು ಅಲ್ಲಿಂದನೂ ಹೊರಟೋಗ್ತಾಳೆ. ಆಗ ಅಲ್ಲಿ ಆನೆ ಜೋರಾಗಿ ಅಳ್ತಾ ಇರುತ್ತೆ, ಮತ್ತು ಅದ್ರ ಕಾಲಿಗೆ ಮುಳ್ಳು ಚುಚ್ಕೊಂಡ್ಬಿಟ್ಟಿರುತ್ತೆ. ಆ ಆನೆ ಕೇಳುತ್ತೆ, ದಯವಿಟ್ಟು ಈ ಮುಳ್ಳನ್ನು ತೆಗೆದ್ಬಿಡು, ತುಂಬಾ ನೋವ್ತಾ ಇದೆ ಅಂತ ಹೇಳುತ್ತೆ. ಆಗ ಅವಳು, ನಾನು ನಡ್ಕೊಂಡು ಹೋಗ್ತಾ ಇದ್ದರೆ ನನಗೆ ತೊಂದರೆ ಕೊಡೋಕ್ಕೆ ಬರ್ತೀಯ ನೀನು ಅಂಥೇಳಿ ಆ ಮುಳ್ಳನ್ನು ಇನ್ನೂ ಜೋರಾಗಿ ಅದಕ್ಕೆ ಚುಚ್ಚಿಬಿಟ್ಟು ಮತ್ತೆ ಮುಂದಕ್ಕೆ ನಡ್ಕೊಂಡು ಹೋಗ್ಬಿಡ್ತಾಳೆ. ಆ ಆನೆ ಇನ್ನೂ ಜೋರಾಗಿ ಅಳ್ತಾ ಇರುತ್ತೆ. ಆಗ ಆ ಮುದುಕಿ ಆ ಕಾಡಲ್ಲಿ ಮೂಟೆನ ಹೊತ್ಕೊಳ್ಳೋಕ್ಕೆ ಕಷ್ಟಪಟ್ಟು ನಡ್ಕೊಂಡು ಹೋಗ್ತಾ ಇರ್ತಾಳೆ. ಆಗ ಅವಳು ಇವಳ ಹತ್ರ ಸಹಾಯ ಕೇಳ್ತಾಳೆ, ನನಗೆ ಈ ಮೂಟೆನ ಸ್ವಲ್ಪ ಹೊರೋದಕ್ಕೆ ಸಹಾಯ ಮಾಡು ಅಂತ ಹೇಳ್ತಾಳೆ. ಅವಳು, ಮೂಟೆ ಹೊರೋದಕ್ಕೆಲ್ಲ ನಾನು ಸಹಾಯ ಮಾಡಲ್ಲ, ಅದೇ ಹಣ್ಣನ್ನು ಕೊಡೋಂಥ ಮಾಯ ಮಂತ್ರ ಎಲ್ಲ ಕಲ್ತಿರೋ ಮುದುಕಿ ನೀನೇ ತಾನೇ, ನಂಗೆ ಹಣ್ಣನ್ನು ಬೇಗ ಕೊಡು ಅಂತ ಕೇಳ್ತಾಳೆ. ಆಗ ಅವಳಿಗೆ ಇವಳ ನಡವಳಿಕೆ ನೋಡಿ ಸ್ವಲ್ಪ ಬೇಜಾರಾಗುತ್ತೆ. ಆದರೂ ಪರವಾಗಿಲ್ಲ ಅಂಥೇಳಿ ಆ ಹಣ್ಣನ್ನು ಕೊಡ್ತಾಳೆ. ಕೊಟ್ಬಿಟ್ಟು, ಅದೇ ರೀತಿ ಅವಳಿಗೆ ಬೆಳಗ್ಗೆ 5 ಗಂಟೆಗೆ ಎದ್ದು ಆ ನದಿಯಲ್ಲಿ ಸ್ನಾನ ಮಾಡಿ ದೇವ್ರ ಜಪ ಮಾಡಿಬಿಟ್ಟು ನಂತರ ಆ ಹಣ್ಣನ್ನು ತಿನ್ನೋದಕ್ಕೆ ಹೇಳ್ತಾಳೆ. ಆದರೆ ಅವಳು ಆ ಮಾತನ್ನೆಲ್ಲ ಪಾಲಿಸೋದಕ್ಕೆ ರೆಡಿನೇ ಇರೋಲ್ಲ. ಅವಳಿಗೆ ಬೇಗನೆ ಸೌಂದರ್ಯ ಸಂಪಾದಿಸ್ಬಿಡ್ಬೇಕು ಅಂತ ಆಸೆ ಇರುತ್ತೆ. ಬೆಳಗ್ಗೆ 5 ಗಂಟೆಗೆ ಎದ್ದು ಬರ್ತಾಳೆ. ಆ ಟೈಮಲ್ಲಿ ತುಂಬಾ ಚಳಿ ಆಗ್ತಾ ಇರುತ್ತೆ. ಅದು ಅಲ್ಲದೆ ಅವಳಿಗೆ ತುಂಬ ಹೊಟ್ಟೆ ಹಸಿತಾ ಇರುತ್ತೆ. ಅವಳು ಈ ಚಳೀಲಿ ಯಾರಪ್ಪ ನೀರಲ್ಲಿ ಮುಳುಗೋರು ಮತ್ತು ದೇವ್ರ ಜಪ ಎಲ್ಲ ಯಾರಪ್ಪ ಮಾಡೋರು ಅಂತ ಹೇಳಿಬಿಟ್ಟು ಆ ಹಣ್ಣನ್ನು ನೀರಲ್ಲಿ ಮುಳುಗೋದಕ್ಕೆ ಮುಂಚೆನೇ ತಿಂದ್ಬಿಡ್ತಾಳೆ. ತಿಂದ್ಬಿಟ್ಟು ಆಮೇಲೆ ನೀರಲ್ಲಿ ಹೋಗಿ ಮುಳುಗ್ತಾಳೆ 3 ಸಲ. ಆ ಥರ ಮುಳುಗಿ ಮೇಲೆ ಏಳ್ತಾ ಇದ್ದಾಗೇ ಅವಳು ತೀರಾ ಕುರೂಪಿಯಾಗಿ ಬದಲಾಗ್ಬಿಡ್ತಾಳೆ. ಅವಳು ನೋಡಿದ್ರೇ ಓಡೋಗ್ಬಿಡ್ಬೇಕು ಅನ್ನೋಷ್ಟು ಕೆಟ್ಟ ಸೌಂದರ್ಯ ಅವಳಿಗೆ ಬಂದ್ಬಿಡುತ್ತೆ. ಅವಳು ತನ್ನ ಬಿಂಬನ ತಾನೇ ನದಿಯಲ್ಲಿ ನೋಡಿಕೊಂಡು ತುಂಬಾ ದುಃಖಿಸೋಕೆ ಶುರು ಮಾಡ್ತಾಳೆ. ಆಗ ಅವಳು ಅಜ್ಜಿ ಹತ್ರ ಓಡಿ ಹೋಗ್ತಾಳೆ. ಏನಿದು, ನೀನು ನನಗೆ ಈ ರೀತಿ ಹಣ್ಣನ್ನು ಕೊಟ್ಟು ಮೋಸ ಮಾಡಿಬಿಟ್ಟಿದ್ಯಾ ಅಂತ ಅವಳಿಗೆ ಬೈಯೋದಕ್ಕೆ ಶುರು ಮಾಡ್ತಾಳೆ. ಆಗ ಅಜ್ಜಿ ಹೇಳ್ತಾಳೆ, ನೀನು ನಿನ್ನ ಸೌಂದರ್ಯನೆಲ್ಲ ಕಳ್ಕೊಂಡಿದ್ರೂ ನಿನಗಿನ್ನೂ ಅಹಂಕಾರ ಕಡಿಮೆ ಆಗಿಲ್ಲ, ನಿನಗೆ ಯಾರಿಗೂ ಸಹಾಯ ಮಾಡೋ ಬುದ್ಧಿನೂ ಇಲ್ಲ, ಮತ್ತು ಒಳ್ಳೆ ರೀತಿ ನಡ್ಕೊಳ್ಳೋವಂಥ ಬುದ್ಧಿನೂ ಇಲ್ಲ, ನಿನಗೆ ಈ ರೀತಿ ನಾನು ಸಹಾಯ ಮಾಡೋದಕ್ಕಾಗೋದಿಲ್ಲ, ಇಲ್ಲಿಂದ ಹೊರಟೋಗು ಅಂತ ಕಳಿಸ್ಬಿಡ್ತಾಳೆ. ಅವಳು ಬೇಜಾರು ಮಾಡಿಕೊಂಡು ಸರಿ ನಡ್ಕೊಂಡು ಬರ್ತಾ ಇರ್ತಾಳೆ. ಅಲ್ಲಿ ಆ ಆನೆ ಕಾಣಿಸುತ್ತೆ. ಆ ಆನೆ ಮುಳ್ಳನ್ನ ಬೇರೆ ಯಾರೋ ತೆಗೆದಿರ್ತಾರೆ. ಆಗ ಅದು ಸ್ವಲ್ಪ ಚೇತರಿಸ್ಕೊಂಡಿರುತ್ತೆ. ಆ ಆನೆ ಕೇಳುತ್ತೆ, ನೋಡು ನಿನ್ಗೆ ಈ ರೀತಿ ಶಿಕ್ಷೆ ಆಗಿದೆ, ನಮ್ಮೆಲ್ರಿಗೂ ನೀನು ಸಹಾಯ ಮಾಡದೆ ಹೋಗಿದ್ದಕ್ಕೆ ನಿನಗೆ ಈ ರೀತಿ ಶಿಕ್ಷೆ ಆಯಿತು ಅಂತ ಹೇಳುತ್ತೆ. ಅವಳು ಸರಿ ಮತ್ತೆ ಬೇಜಾರು ಮಾಡಿಕೊಂಡು ಮುಂದಕ್ಕೆ ಹೋಗ್ತಾಳೆ. ಆಗ ಇರುವೆಗಳಿಗೂ ಕೂಡ ಯಾರೋ ಆಹಾರ ಕೊಟ್ಟಿರ್ತಾರೆ. ಅವುಗಳು ಕೂಡ ತಮ್ಮ ಹಸಿವಿನಿಂದ ಪಾರಾಗಿ ಆರಾಮಾಗಿರ್ತವೆ. ಅವುಗಳು ಇವಳನ್ನು ನೋಡಿ ನಗೋದಕ್ಕೆ ಶುರು ಮಾಡ್ತವೆ. ನೋಡು, ನೀನು ಮಾಡಿದಂಥ ತಪ್ಪಿಗೆ ನಿನಗೆ ಸರಿಯಾದ ಶಿಕ್ಷೆ ಆಯಿತು ಅಂತ ಹೇಳ್ತವೆ. ಮತ್ತೆ ಮುಂದಕ್ಕೆ ಹೋಗ್ತಾಳೆ. ಆಗ ಅವಳಿಗೆ ಗುಲಾಬಿ ಗಿಡ ಕಾಣಿಸುತ್ತೆ. ಆ ಗುಲಾಬಿ ಗಿಡ ಹೇಳುತ್ತೆ, ನೋಡು, ನಾನು ಬಿಸಿಲಿನಿಂದ ಬಾಡೋಗ್ತೀನಿ ಅಂತ ಸಹಾಯ ಕೇಳಿದಾಗ ನೀನು ನನಗೆ ಸಹಾಯ ಮಾಡಲಿಲ್ಲ, ಈಗ ನೀನೇ ಬಾಡಿದ ಗುಲಾಬಿ ಥರ ಕಾಣಿಸ್ತಾ ಇದೀಯಾ, ಇದೇ ಶಿಕ್ಷೆ ನಿನಗೆ ಸರಿಯಾಗಿದೆ ಅಂತ ಹೇಳುತ್ತೆ. ಆಗ ಅವಳು ಹೌದು ಅಂತ ಅಂದ್ಕೊಂಡು ತುಂಬಾ ದುಃಖದಿಂದ ಮತ್ತೆ ಮನೆ ಹತ್ರ ಹೋಗ್ತಾಳೆ. ಆಗ ಆ ಶ್ರೀಮಂತ ವ್ಯಾಪಾರಿ ತನ್ನ ಮಗ ಮತ್ತು ಅವನ ಹೆಂಡತಿ ಇಬ್ಬರೂ ಕೂಡ ಸಂತೋಷದಿಂದ ಮನೆ ಜೀವನ ನಡೆಸ್ತಾ ಇರ್ತಾರೆ. ಅವ್ರಿಗೆ ಯಾವುದೇ ಕಷ್ಟಗಳು ಇರೋದಿಲ್ಲ, ಯಾವುದೇ ಚಿಂತೆನೂ ಇರೋದಿಲ್ಲ. ಅವ್ರ ಮೇಲೆ ಅಸೂಯೆ ಪಟ್ಟು ತೊಂದರೆ ಕೊಡೋದಕ್ಕೂ ಕೂಡ ಯಾರೂ ಇರೋದಿಲ್ಲ. ಅದನ್ನು ನೋಡಿ ಅವಳಿಗೆ ತುಂಬಾ ದುಃಖ ಆಗುತ್ತೆ. ನಾನು ಈ ರೀತಿ ನಡ್ಕೋಬಾರ್ದಾಗಿತ್ತು, ನನ್ನ ತಪ್ಪಿಗೆ ಸರಿಯಾದ ಶಿಕ್ಷೆ ಆಗ್ತಾಯಿದೆ ಅಂಥೇಳಿ ಆ ಮನೆ ಕಡೆ ಸುಳಿದಿರ ಮತ್ತೆ ಕಾಡಲ್ಲೇ ಜೀವನ ಮಾಡೋದಕ್ಕೋಸ್ಕರ ಹೊರಟೋಗ್ಬಿಡ್ತಾಳೆ.
ಈ ಕಥೆಯ ನೀತಿ ಏನಪ್ಪ ಅಂತಂದರೆ, ನೀವು ಒಳ್ಳೆ ಕೆಲಸ ಮಾಡಿದ್ರೆ, ಬೇರೆಯವ್ರಿಗೆಲ್ಲ ಸಹಾಯ ಮಾಡಿದ್ರೆ ನಿಮಗೂ ಕೂಡ ಒಳ್ಳೆಯದಾಗುತ್ತೆ. ಬೇರೆಯವ್ರಿಗೆ ನೀವು ಕೆಟ್ಟದನ್ನು ಮಾಡ್ತಾ ಅಸೂಯೆ ಪಡ್ತಾ ಜೀವನ ಮಾಡಿದ್ರೆ ಖಂಡಿತವಾಗ್ಲೂ ಕೆಟ್ಟದ್ದಾಗುತ್ತೆ ಅನ್ನೋದು. ಇದೇ ರೀತಿ ಕತೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ Kinnaraloka YouTube channel.